ಹಲೋ, ನಾವು ಈ ಥರ ಈ ಎಣ್ಣೆ ಮೊದಲು ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಈ ಥರ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಹಾಗೆ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ ಆಗುತ್ತೆ. ಹೀಗೆ ಮತ್ತೆ ಎಷ್ಟೊಂದು ರೆಸಿಪಿಗಳನ್ನ ತರೋಕ್ಕೂ ಕೂಡ ನನಗೆ ಇಂಟ್ರೆಸ್ಟ್, ಸ್ಫೂರ್ತಿ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಈರುಳ್ಳಿ ಫ್ರೈ ಆಗ್ತಾಯಿದೆ ನೋಡಿ. ಈ ಥರ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾವು ಹುರಿದಿಟ್ಕೊಂಡಿದ್ದೀವಲ್ಲ ಅದನ್ನು ಮಿಕ್ಸ್ ಮಾಡಿ. ಆಮೇಲೆ ಏನೇನು ನಾನು ಮಸಾಲೆ ಮಿಕ್ಸ್ ಮಾಡಿದೆ ಅಂತ ಸ್ಕಿಪ್ ಮಾಡ್ದಿರ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ನಾನು ಪಲ್ಯ ಮಾಡಿದೆ ಅಂತ. ನೋಡಿ, ಈ ಥರ ಈಗ ಹುರಿದಿಟ್ಕೊಂಡಿರೋ ಅಂಥ ಗೋರಿಕಾಯಿನ ಈ ಒಗ್ಗರಣೆಗೆ ಹಾಕಿಬಿಟ್ಟು ಚೆನ್ನಾಗಿ ಮತ್ತೊಂದು ಸಲ ನಾವು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದು ಆಯಿತಾ. ಇವಾಗ ಏನೇನಾಯಿತು, ಈರುಳ್ಳಿ, ಮೆಣಸಿನ್ಕಾಯಿ, ಗೋರಿಕಾಯಿ ಮೂರಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ನಾವು ಉಪ್ಪನ್ನು ಹಾಕ್ಕೋಬೇಕು. ಹೀಗೇ ಫ್ರೈ ಮಾಡ್ತಾ ಇದಕ್ಕೆ ನೀರು ನೋಡಿ, ನಾನು ಒಂಚೂರು ನೀರು ಹಾಕಿಲ್ಲ. ಎಷ್ಟು ಟೇಸ್ಟಿಯಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಮತ್ತು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾಯಿದ್ದೀರಾ, ಕಮೆಂಟ್ ಮಾಡ್ತಾಯಿದ್ದೀರಾ, ನೋಡಿ ಉಪ್ಪು ನಾನು ಹೇಳಿದ್ನಲ್ಲ, ಉಪ್ಪು ಹಾಕ್ಕೊಳ್ಳೋದು ಇವಾಗ ರುಚಿಗೆ ತಕ್ಕಷ್ಟು ಸ್ವಾದಾನುಸಾರ ಉಪ್ಪು ಹಾಕ್ಕೊಳ್ಳೋದು. ಆಮೇಲೆ ಇದು ನಂದು ಪಲ್ಯದ ಮಸಾಲ ಪುಡಿ, ಪಲ್ಯಕ್ಕೆ ಬಳಸುವಂತಹ ಮಸಾಲ ಪುಡಿ. ಅಥವಾ ನಿಮ್ಮ ಮನೇಲಿ ಅದಿಲ್ಲ ಅಂದರೆ ಗರಂ ಮಸಾಲ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಹಾಕ್ಕೋಬೇಕು. ಗರಂ ಮಸಾಲ ಸ್ಟ್ರಾಂಗ್ ಆಗಿರುತ್ತೆ, ಅದಕ್ಕೋಸ್ಕರ ನೋಡಿ ಅದನ್ನು ಒಂಚೂರು ಪುಡಿ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪಲ್ಯದ ಪುಡಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಮಗೆ ಇಲ್ಲಿ ಕೆಲವೊಬ್ಬರು ಎಲ್ಲದರಲ್ಲೂ ಸಿಹಿನ ಸ್ವಲ್ಪ ಬ ಬೆರೆಸ್ತಾರೆ, ಅದಕ್ಕೋಸ್ಕರ ಒಂದು ಕಾಲು ಚಮಚ ಸಕ್ಕರೆ ಹಾಕ್ಕೊಳ್ಳೋದಾದರೆ ಹಾಕ್ಕೋಬೋದು, ನಾನು ಹಾಕ್ಕೊಂಡಿಲ್ಲ. ಈಗ ಇದನ್ನು ಮಿಕ್ಸ್ ಆದಮೇಲೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನು ಅಂತ ಸ್ಕಿಪ್ ಮಾಡ್ದಿರ ನೋಡಿ, ಕೊನೆಗೆ ಹಾಕ್ತೀನಿ ಅದನ್ನು. ಅದನ್ನು ಹಾಕಿದ ಮೇಲೆ ಏನು ಹುರಿಯೋದು ಬೇಯಿಸೋದು ಮಾಡೋ ಹಾಗಿಲ್ಲ, ಲಾಸ್ಟಿಗೆ ಹಾಕೋದದು. ಈಗ ಇದು ಚೆನ್ನಾಗಿ ಹೊಂದ್ಕೊಳ್ಳಿ. ಈಗ ನೋಡಿ ಹಾಕ್ತಾಯಿದ್ದೀನಿ. ಏನು ಹೇಳಿ, ಇದು ಹುಚ್ಚೆಳ್ಳು ಪುಡಿ, ಗುರಳ್ಳು ಪುಡಿ ಅಂತಾರೆ, ಹುಚ್ಚೆಳ್ಳು ಪುಡಿ ಅಂತಾರೆ. ಇದನ್ನು ಹಾಕ್ಕೊಂಡು ಲಾಸ್ಟಿಗೆ ಒಂದು ಗುಡ್ ಮಿಕ್ಸ್ ಮಾಡಿಬಿಟ್ರೆ ಆಗೋಯ್ತು, ಪಲ್ಯ ರೆಡಿ ಆಗೋಯ್ತು. ನೋಡಿ, ಇದಕ್ಕೇನು ನೀರಿಲ್ಲ, ಏನಿಲ್ಲ. ಉಪ್ಪು ಮಸಾಲೆ ಒಂಚೂರು ಎಲ್ಲ ಹೊಂದ್ಕೊಳ್ಳಿ ಅಂತ ತಟ್ಟೆ ಮುಚ್ಚಿ ಇಡಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ತಟ್ಟೆ ಮುಚ್ಚಿ ಇಡಬೇಕು. ಗುರಳ್ಳು ಪುಡಿ ಹಾಕಿದ ಮೇಲೆ ತುಂಬ ಹೊತ್ತು ಬೇಯಿಸೋ ಹಾಗಿಲ್ಲ. ನೋಡಿ, ರೆಡಿಯಾಗಿದೆ ಅಲ್ವಾ GorikayiPalya, ಎಂಥ ಸೂಪರಾಗಿ ರೆಡಿಯಾಗಿದೆ. ಚಪಾತಿಗೆ, ನಂಚ್ಕೊಳ್ಳೋಕ್ಕೆ, ಮುದ್ದೆಗೆ, ಮತ್ತು ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ, ಎಲ್ಲ ಥರದಕ್ಕೂ ಸೈಡ್ ಡಿಶ್ಶು ಚೆನ್ನಾಗಿರುತ್ತೆ. ಬರೀ ಬಾಯಲ್ಲಿ ಕೂಡ ತಿನ್ನೋ ಹಾಗೆ ಚೆನ್ನಾಗಿರುತ್ತೆ. ನೋಡಿ, ನಾನು ಕೊತ್ತಂಬರಿ ಹಾಕಿಲ್ಲ, ಕರಿಬೇವು ಖಾಲಿ, ಕರಿಬೇವೂ ಹಾಕಲಿಲ್ಲ.
ಏನು ಹಾಕಲಿಲ್ಲ ಅಂದ್ರೂ ಸಿಂಪಲ್ಲಾಗಿ ಈ ಥರ ಮಾಡ್ಕೋಬೋದು. ಕಾಯಿ ತುರಿ ಬಳಸಿಲ್ಲ, ಎಣ್ಣೆ ಕೂಡ ಜಾಸ್ತಿ ಬಳಸಿಲ್ಲ. ತುಂಬ ಟೇಸ್ಟಿಯಾಗಿರುವಂತಹ GorikayiPalya ರೆಡಿಯಾಗಿದೆ. ಡೈಲಿ ಏನು ಅಡುಗೆ ಮಾಡೋದು ಅಂದಾಗ ಈ ಥರ ಪಲ್ಯಗಳನ್ನ ನಂಚ್ಕೊಳಕ್ಕೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ, ಬೇಜಾರು ಕೂಡ ಆಗಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ಮತ್ತೆ ನಿಮಗೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್ ಸ್ನೇಹಿತರೆ.